ವೀಕ್ಷಕರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಮತ್ತೊಂದು ಫೈನಾನ್ಸ್ ಬಗ್ಗೆ ವಿಡಿಯೋ ಮಾಡಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ನಾನು ತುಂಬಾನೇ ಬೇಸಿಕ್ ಕಾನ್ಸೆಪ್ಟ್ ಇದು. ನೀವೇನಾದ್ರೂ ಅಕೌಂಟಿಂಗ್, ಫೈನಾನ್ಸ್ ಇದ್ರೆ ಈ ಒಂದು ಇಂಡಸ್ಟ್ರಿಲಿ ಏನಾದ್ರು ಕೆಲಸ ತಗೊಬೇಕು ಅಂದ್ರೆ ಇದು ತಿಳ್ಕೊಂಡಿಲ್ಲ, ಈ ಒಂದು ಬೇಸಿಕ್ ಕಾನ್ಸೆಪ್ಟ್ ನನಗೆ ನಿಮ್ಗೆ ತಿಳ್ಸಕ್ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಇದನ್ನ ತಿಳ್ಕೊಂಡಿಲ್ಲ ಅಂದ್ರೆ ನೀವು ಕೆಲಸ ಮಾಡಕ್ಕೆ ಆಗಲ್ಲ ಅಂತ ಅಷ್ಟು ಒಂದು ಬೇಸಿಕ್ ಕಾನ್ಸೆಪ್ಟ್ಸ್ ಇದು. ಇದನ್ನ ಇಂಗ್ಲಿಷಲ್ಲಿ ಸಾಮಾನ್ಯವಾಗಿ ತ್ರೀ FINANCIAL STATEMENTS ಅಂತ ಕರೀತಾರೆ. ಸೊ ಈ ಮೂರು ಅಂದ್ರೆ ಮೂರು FINANCIAL STATEMENTS ಅಂತ ಹೇಳಿ, ಯಾವ್ದಪ್ಪ ಈ ಮೂರು ಸ್ಟೇಟ್ಮೆಂಟ್ಗಳು ಅಂತ ಹೇಳಿದ್ರೆ, ಒಂದು ಬಂದು ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್, ಇನ್ನೊಂದು ಬಂದು ಬ್ಯಾಲೆನ್ಸ್ ಶೀಟ್, ಇನ್ನೊಂದು ಬಂದು ಕ್ಯಾಶ್ ಫ್ಲೋ ಶೀಟ್ ಅಂತ ಹೇಳಿ. ಕ್ಯಾಶ್ ಶೀಟ್ ಅಂತ ಕರಿಬೋದು, ಕ್ಯಾಶ್ ಫ್ಲೋ ಶೀಟ್ ಏನಾದ್ರೂ ಕರಿಬೋದು, ಬಟ್ ಕ್ಯಾಶಿಗೆ ಸಂಬಂಧಪಟ್ಟಿರುವಂತ ಒಂದು ಶೀಟ್ ಇದು. ಈ ಮೂರು ಶೀಟ್ಗಳ ಬಗ್ಗೆ ನಾನು ಸ್ವಲ್ಪ ಇನ್ನೊಂದಷ್ಟು ಉದಾಹರಣೆ ತಗೊಂಡು ಸ್ವಲ್ಪ ನಿಮ್ಗೆ ಈ ಮೂರು ಶೀಟ್ಗಳು ಏನ್ ಮಾಡ್ತವೆ, ಅದು ಏನಕ್ಕೆ ಅವು ತುಂಬಾ ಅಷ್ಟು ಬೇಸಿಕ್ ಕಾನ್ಸೆಪ್ಟ್, ಏನಕ್ಕೆ ಅದು ಗೊತ್ತಿಲ್ಲ ಅಂದ್ರೆ ಕೆಲಸನೇ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ತಡ ಮಾಡ್ದೇನೆ ನನ್ನ ಸೀನ್ ಚೇಂಜ್ ಮಾಡ್ತೀನಿ. ಓಕೆ, ಈಗ ನನ್ನ ವಿಡಿಯೋ ಇಲ್ಲಿ ಶೇರ್ ಮಾಡಿದ್ದೀನಿ, ನನ್ನ ಸ್ಕ್ರೀನು ಕಾಣಿಸ್ತಾ ಇರ್ಬೋದು ಅಂತ ಅನ್ಕೊಂತೀನಿ. ಫಸ್ಟ್ ಬಂದು ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡ್ತೀನಿ, ಯಾಕೆಂದ್ರೆ ಇದು ತುಂಬಾನೇ ಸುಲಭ ಇದು ಅರ್ಥ ಮಾಡ್ಕೊಳ್ಳೋಕೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೇನೆ ಇಂಪಾರ್ಟೆಂಟ್. ಈ ಒಂದು ಏನು ಎಕ್ಸಾಂಪಲ್ ಇದೆ, ಈ ಒಂದು ಉದಾಹರಣೆಗೆ ನಾನು ನೀವೊಂದು ಸಿಲ್ಕ್ ಅಂಗಡಿ, ಸಿಲ್ಕ್ ಶರ್ಟ್ ಮಾರಾಟ ಮಾಡೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಸಿಲ್ಕ್ ಅಂಗಡಿ, ಸಿಲ್ಕ್ ಶರ್ಟ್ ಮಾಡೋ ಅಂಗಡಿ ಇದು. ಸೊ ಇದು ಒಂದು ಪರ್ಟಿಕ್ಯುಲರ್ ಇಯರ್ದು ಇದು ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ ಇದು. ನೀವು ಸಿಲ್ಕ್ ಶರ್ಟ್ ಇದೆ, ಅದನ್ನ ಫಾರ್ ಎಕ್ಸಾಂಪಲ್ 5,000 ಬೆಲೆ ಬಾಳಷ್ಟು ಸಿಲ್ಕ್ ಶರ್ಟ್ ಈ ವರ್ಷದಲ್ಲಿ ನೀವು ಸೇಲ್ ಮಾಡಿದಿರ ಅಂತ ಇಟ್ಕೊಳ್ಳಿ. ಅಲ್ಲಿಗೆ ಇದು ಮೇಲ್ಗಡೆ ಏನಿದೆ ಇದು ಬಂದು ರೆವೆನ್ಯೂ ಅಂತ ಹೇಳಿ. ಸೊ ರೆವೆನ್ಯೂ ಅಂತ ಬರ್ಬೋದು. ಸಾಮಾನ್ಯವಾಗಿ ರೆವೆನ್ಯೂ ಅಂತ ಕರೀತಾರೆ, ಗ್ರೋಸ್ ಸೇಲ್ಸ್ ಅಂತ ಇದೆ, ಏನೇನ್ ಎಷ್ಟೊಂದು ರೀತಿ ನಮ್ಮ ಅಂದ್ರೆ ಹೆಸರುಗಳಿದಾವೆ, ಬಟ್ ಸದ್ಯಕ್ಕೆ ಈಗ ರೆವೆನ್ಯೂ ಅಂತ ತಗೋಣ. ಸೊ 5,000 ದಷ್ಟು ನೀವು ಸೇಲ್ ಮಾಡಿದ್ದೀರಾ, ಸೊ ಅದು ಬಂದು ನಿಮ್ ರೆವೆನ್ಯೂ. ಬಟ್ ಇದು ಆಮೇಲೆ ಈ ಒಂದು ಏನು ಸಿಲ್ಕ್ ಶರ್ಟ್ ನೀವೇನ್ ಮಾರಾಟ ಮಾಡಿದ್ರೆ ಅದನ್ನ ಹೋಲ್ಸೇಲ್ ಅಲ್ಲೇ ನೀವು ಯಾರ ಬೇರೆಯವ್ರ ಹತ್ರ ಹೋಗಿ ತಗೊಂಡಿದ್ರೆ, ಯಾರ ಸೇಟು ಹತ್ರನ ಯಾರ ಹತ್ರ ಹೋಗಿ ತಗೊಂಡಿದ್ರಿ ಅಂತ ಇಟ್ಕೊಳ್ಳಿ. ಅದಕ್ಕೆ ನೀವು 4,000 ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಇಲ್ಲಿ ಬಂದೆ ಮೆಟೀರಿಯಲ್ಸ್ 4,000 ರೂಪಾಯಿ ತಗೊಂಡು ಅದನ್ನ 5,000 ರೂಪಾಯಿಗೆ ಮಾಡಿದ್ರೆ, ಬಟ್ ಇವಾಗ 4,000 ಏನಿದೆ ಇದು ಬಂದು ನಿಮ್ದು ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಅಂತ ಕರೀತಾರೆ, COGS ಅಂತ ಶಾರ್ಟ್ ಫಾರ್ಮ್ ಅಲ್ಲಿ, cost of goods sold. So ಈಗ ನಿಮ್ಮ ಗ್ರೋಸ್ ಪ್ರಾಫಿಟ್ ಬಂದೆ ಬರೀ ಮೆಟೀರಿಯಲ್ಸ್ ನೀವು ಉಪಯೋಗಿಸಿ ನೀವು ಸೇಲ್ ಮಾಡಿ ಇಷ್ಟು ದುಡ್ಡು ಮಾಡಿದ್ದೀರಾ ಅಂತ ಹೇಳಿ ಇದನ್ನ ಗ್ರೋಸ್ ಪ್ರಾಫಿಟ್ ಅಂತ ಕರೀತಾರೆ. ಬೇಸಿಕಲಿ ನಿಮ್ಮ revenue minus cost of goods sold ನ ಗ್ರೋಸ್ ಪ್ರಾಫಿಟ್ ಅಂತ ಕರೀತಾರೆ. ಅದಾದ್ಮೇಲೆ ನೀವು ಈಗ ಫಾರ್ ಎಕ್ಸಾಂಪಲ್ ಇದು ಸೇಲ್ಸ್ ಇದು ಬಂದು ಸೇಲ್ಸ್, ಆಮೇಲೆ ಜನರಲ್ ಮತ್ತೆ ಅಕೌಂಟ್ ಅಡ್ಮಿನ್ ಅಂತ ಏನೋ ಕರೀತಾರೆ. ಒಂದು ನಿಮಿಷ ನೋಡೋಣ. ಸೆಲ್ಲಿಂಗ್, ಜನರಲ್ ಅಂಡ್ ಅಡ್ಮಿನಿಸ್ಟ್ರೇಟಿವ್ ಅಂತೇಳಿ. ಸಾರಿ, ನಂದು ಸ್ವಲ್ಪ ಲಾಂಗ್ ಫಾರ್ಮ್, ಅದ್ರದ್ದು ಲಾಂಗ್ ಫಾರ್ಮ್ ಏನಿದೆ ಮರ್ತೋಗಿತ್ತು. ಸೆಲ್ಲಿಂಗ್, ಜನರಲ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಅಂತೇಳಿ. ಅಂದ್ರೆ ನೀವು ಬೇರೆ ಎಲ್ಲ ಏನು ಯಾರೋ ಒಬ್ಬನ್ನ ಇಟ್ಕೊಂಡಿರ್ತೀರಾ ಅಂದ್ರೆ, ಯಾರೋ ಒಬ್ಬ ಕೆಲ್ಸಕ್ಕೆ ಇಟ್ಕೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, ಅವನಿಗೆ ಸಂಬಳ ಕೊಡಬೇಕು, ಇಲ್ಲಾಂದ್ರೆ ನೀವು ನೀರಿಗೆ ಬಿಲ್ ಕಟ್ಟಬೇಕು, ಇಲ್ಲಾಂದ್ರೆ ನೀವು ಡೈಲಿ ಅಲ್ಲಿ ಊಟ ಏನ್ ಮಾಡ್ತೀರಾ ಮಧ್ಯಾಹ್ನ, ಅದಕ್ಕೆ ಊಟಕ್ಕೆ ನೀವು ಬಿಲ್ ಕಟ್ಟಬೇಕು. ಆ ಥರ ಏನೇನೋ ಸಾಕಷ್ಟು ಏನು ಬೇರೆ ಬೇರೆ ಮೆಟೀರಿಯಲ್ಸ್ಗೆ ಸಂಬಂಧ ಪಡೆದಿರೋ ಖರ್ಚುಗಳು ಎಲ್ಲನೂ ಇಲ್ಲಿಗೆ ಇಡ್ಬೋದು. ಅಂದ್ರೆ ಇದೊಂದು ಬೇಸಿಕ್ ಇದೆ. ನೀವು ಆಪಲ್ ಇಲ್ಲ ಗೂಗಲ್ ಈ ರೀತಿ ದೊಡ್ಡ ದೊಡ್ಡ ಕಂಪ್ನಿಗಳದ್ದೇನಾದ್ರೂ ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ ಏನಾದ್ರು ನೋಡಿದ್ರೆ, ಇಲ್ಲಾಂದ್ರೆ ಒಂದು 5 ಪೇಜ್ ಇರುತ್ತೆ. ಸೊ ಇಲ್ಲ ಸಿಂಪಲ್ ಆಗಿ ಒಂದು ಚಿಕ್ಕದಾಗಿ ಒಂದು ಸಿಲ್ಕ್ ಅಂಗಡಿ ಇಟ್ಟಿದ್ರೆ, ಸಿಲ್ಕ್ ಶರ್ಟ್ ಮಾರಾಟ ಮಾಡೋ ಅಂಗಡಿ ಇಟ್ಟಿದ್ರೆ ಯಾವ ರೀತಿ ನಿಮಗೆ ನಿಮ್ಮ PL ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ಇಲ್ಲಿ ನಾನು ನಿಮಗೆ ಒಂದು ಉದಾಹರಣೆ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ. So SG selling general administrative ಬಂದು 500 ರೂಪಾಯಿ. ಇದು ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ಊಟಕ್ಕೆ ಸಂಬಂಧಪಡುವಂಥ ಖರ್ಚಿರ್ಬೋದು, ಏನೇ ಇರ್ಬೋದು, ಅದೆಲ್ಲ ಬಂದು ನಿಮಗೆ ಲಾಸ್ಟ್ಲಿ ನಿಮ್ಮ ಪಾಕೆಟ್ ಒಳಗೆ ಹೋಗೋದು, ನಿಮ್ಮ ಜೋಬೊಳಗೆ ಹೋಗೋ ಕಾಸಿದ್ದು 500 ರೂಪಾಯಿ. ಇದು ಪ್ರಾಫಿಟ್. ನೀವು ಮನೆಗೆ ತಗೊಂಡು ಹೋಗ್ಬೋದು, ಏನಾದರೂ ಮಾಡ್ಬೋದು, ನಿಮ್ಮ ಮಕ್ಳಿಗಾರು ಓದಿಸ್ಕೊಳ್ಳಿ, ಇಲ್ಲಾಂದ್ರೆ ಕಾರಾದ್ರೂ ತಗೊಬೋದು, ಏನಾದರೂ ಮಾಡ್ಬೋದು, ಬೈಕಾದ್ರೂ ತಗೊಬೋದು, ಏನಾದರೂ ಮಾಡ್ಬೋದು. ಅದು ನಿಮ್ಮ ನೆಟ್ ಪ್ರಾಫಿಟ್ ಇದು, ನಿಮ್ಮ ಜೋಬೊಳಗೆ ಹೋಗುವಂಥ ದುಡ್ಡಿದು. ಸೊ ಇದು ಬಂದು profit and loss statement. Second balance sheet ಬಗ್ಗೆ ಮಾತಾಡೋಣ ಬನ್ನಿ. ಬ್ಯಾಲೆನ್ಸ್ ಶೀಟ್ ಬಂದು ಇದು ಇಟಲಿಲಿ ಇಟಾಲಿಯನ್ಸ್ ಕಂಡುಹಿಡಿದಿದ್ದಂಥ ಒಂದು ಶೀಟ್ ಇದು. ಕಂಡುಹಿಡಿದಿದ್ದ ಅನ್ನೋಕ್ಕಿಂತ ಅವರು ಈ ರೀತಿ ಶೀಟ್ ಇದ್ರೆ ಸುಲಭವಾಗಿ ನಿಮ್ಮ ಬಿಸ್ನೆಸ್ ಏನಿದೆ ಅದನ್ನ ಮ್ಯಾನೇಜ್ ಮಾಡಬೇಕು ಅನ್ನೋ ಒಂದು ಯೋಚನೆಯಿಂದ ಅವರು ಈ ರೀತಿ ಬ್ಯಾಲೆನ್ಸ್ ಶೀಟನ್ನ ಸಾಕಷ್ಟು ವರ್ಷಗಳಿಂದ ಕಂಡುಹಿಡಿದಿದ್ದವರು. ಸೊ ಬ್ಯಾಲೆನ್ಸ್ ಶೀಟಲ್ಲಿ ಬೇಸಿಕಲಿ ನಿಮ್ಮ ಹತ್ರ ಎಷ್ಟು ಹಣ ಇದೆ, ಎಷ್ಟು ನಿಮ್ಮ ಹತ್ರ ಅಸೆಟ್ಗಳಿದಾವೆ, ಮತ್ತೆ ನೀವು ಎಷ್ಟು ಲೋನ್ ಇರ್ಬೋದು, ಇಲ್ಲಾಂದ್ರೆ ಲಯಬಿಲಿಟೀಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಲಯಬಿಲಿಟೀಸ್ ಲೋನ್ ಇರ್ಬೋದು, ಇಲ್ಲಾಂದ್ರೆ ಯಾವ ಬಿಲ್ ಕಟ್ಟಿಲ್ಲ ಇನ್ನ ಅದೆಷ್ಟಿದೆ, ಅದೆಲ್ಲ ಲಯಬಿಲಿಟಿ ಸೈಡ್ ಬರುತ್ತೆ. ಅದು ಮತ್ತೆ ನಿಮ್ಮ ಜೇಬಿಂದ ಎಷ್ಟು ದುಡ್ಡು ಹಾಕಿದ್ದೀರಾ ಅನ್ನೋದನ್ನು ಕೂಡ ಇದರಲ್ಲೇ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸ್ತಾರೆ. ಸೊ ನಾನೀಗ ಇಲ್ಲಿ ಬರ್ತಿದ್ದೀನಿ ನೋಡಿ, ಬ್ಯಾಲೆನ್ಸ್ ಶೀಟ್ ಇದು ಬಂದು ಅಸೆಟ್ ಸೈಡ್ ಇದು.
ಇದು ಬಂದು ಲಯಬಿಲಿಟಿ ಅಂಡ್ ಎಕ್ವಿಟಿ ಸೈಡ್ ಇದೆ. ಇದನ್ನೇನಕ್ಕಪ್ಪ ಬ್ಯಾಲೆನ್ಸ್ ಶೀಟ್ ಅಂತ ಕರೀತಾರೆ ಅಂತಲೂ ಕೂಡ ನಿಮಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಿಮಗೆ ವಿವರವಾಗಿ ಹೇಳ್ತೀನಿ. ಮೊದಲು ಬಂದು ಇಲ್ಲಿ ಕ್ಯಾಶ್, ನಿಮ್ಮ ಹತ್ರ 2,000 ರೂಪಾಯಿ ಕ್ಯಾಶ್ ಇದೆ ಅಂತ ಇಟ್ಕೊಳ್ಳಿ ನಿಮ್ಮ ಬಿಸ್ನೆಸ್ಸಲ್ಲಿ. ಇನ್ವೆಂಟ್ರಿ ಏನೋ ಇನ್ನೂ 1,000 ರೂಪಾಯಿಗೆ ಜಸ್ಟ್ ಮೆಟೀರಿಯಲ್ ಉಳಿದಿದೆ, ನೀವು ಸೇಟು ಹತ್ರ ಕೊಂಡ್ಕೊಂಡಿದ್ದು ಏನು ಸಿಲ್ಕ್ ಶರ್ಟ್ ಇದೆ, ಇನ್ನೂ 1,000 ರೂಪಾಯಿ ಅಷ್ಟು ಮಿಕ್ಕಿದೆ, ಇನ್ನು ಸೇಲ್ ಮಾಡ್ಬೋದು ನೀವು. ಸೊ ಹಾಗಾಗಿ ಅದನ್ನು ಅಸೆಟ್ ಸೈಡಲ್ಲಿ ಇಟ್ಟಿದ್ದೀನಿ. ನೀವು ಶಾಪ್, ನಿಮ್ಮದೇ ಶಾಪ್ ಇದೆ, ನೀವೇ ಕೊಂಡ್ಕೊಂಡಿದ್ದೀರಾ, ಅದೊಂದು 50,000 ರೂಪಾಯಿ ಬೆಲೆ ಬಾಳೋಷ್ಟು ಶಾಪ್ ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಅಸೆಟ್ಗಳು ಬಂದೆ ಈಗ 53,000ದಷ್ಟಿದೆ. ಒಂದು ಬಂದೆ ಕ್ಯಾಶ್ 2,000, ಮೆಟೀರಿಯಲ್ ಅಥವಾ ಇನ್ವೆಂಟ್ರಿ, ಸಾರಿ ಇನ್ವೆಸ್ಟ್ರಿ ಅಂತ ಬರ್ತೀನಿ, ಇನ್ವೆಂಟ್ರಿ ಇದು 1,000 ರೂಪಾಯಿದಷ್ಟಿದೆ. ಶಾಪ್ 50,000 ರೂಪಾಯಿ ನಿಮ್ಮದು, ಅದು 53,000 ರೂಪಾಯಿ. ಆಮೇಲೆ ನೀವು ಈ ಸೈಡ್ ಬರೋಣ. ಈ ಶಾಪ್ನ ಈ ಸೈಡ್ ಫಸ್ಟ್ ಶಾಪ್ಗೆ ಸಂಬಂಧಪಟ್ಟಿರೋ ಹಾಗೆ ಲೋನ್ ತಗೊಂಡಿರ್ತೀರ. ಆ ಶಾಪ್ನ ಕೊಂಡ್ಕೊಳ್ಳೋಕೆ 40,000 ರೂಪಾಯಿ ಲೋನ್ ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಆಮೇಲೆ ನಿಮ್ದೇನೋ 2,000 ರೂಪಾಯಿ ಬಿಲ್ ಇದೆ, ಪಕ್ಕದ ಅಂಗಡಿಯಲ್ಲಿ ನೀವು ಯಾವಾಗ್ಲೂ ಊಟ ಮಾಡ್ತಾ ಇರ್ತೀರಾ, 2,000 ರೂಪಾಯಿ ಒಂದು ಬಿಲ್ ಹಾಕಿದಾನೆ, ಇನ್ನ ನೀವು ಕಟ್ಟಿಲ್ಲ ಅದು. ಸೊ ಅದು 2,000 ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಅದೆರಡು ಇದೊಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಟರ್ಮ್ ಇದು. ಯೂಶಲಿ ನೀವು ಯಾವ್ದಾದ್ರು ಒಂದಾದ್ರೂ ಬ್ಯಾಲೆನ್ಸಿಂಗ್ ಟರ್ಮ್ ಇರುತ್ತೆ. ಇದು ಬಂದೆ ಏನು ಅಂದ್ರೆ ಈ 50,000 ರೂಪಾಯಿ 53,000 ರೂಪಾಯಿ ಏನಿದೆ ನಿಮ್ದು ಅಸೆಟ್ ಸೈಡ್ ಟೋಟಲ್, ಮತ್ತೆ ಈ ಲಯಬಿಲಿಟಿ ಸೈಡ್ ಟೋಟಲ್ ಏನಿದೆ ಅದ್ರದ್ದು, ಇದನ್ನ ಈ ಲಯಬಿಲಿಟಿ ಸೈಡ್ ಮೈನಸ್ ಮಾಡಿದ್ರೆ ಏನ್ ಬರುತ್ತೆ, ಅದು ನಿಮ್ಮ ಎಕ್ವಿಟಿ. ನಿಮ್ಮ ಕೈಯಿಂದ ಇವತ್ತೇನಾದ್ರೂ ನೀವು ಈ ಅಸೆಟ್ ಏನಿದೆ ಇವನ್ನೆಲ್ಲ ಸೇಲ್ ಮಾಡಿದ್ರೆ ನಿಮ್ಮ ಜೋಬೊಳಗೆ ಎಷ್ಟು ದುಡ್ಡು ಹೋಗುತ್ತೆ ಅನ್ನೋದು ಇಲ್ಲಿ ಎಕ್ವಿಟಿಲಿ ತೋರಿಸಿರೋದಿದೆ. ಇದು 11,000 ರೂಪಾಯಿ ಇದೆ. ತಿರ್ಗಾ ಆಗ್ಲೇ ಇದು ಬ್ಯಾಲೆನ್ಸಿಂಗ್ ಟರ್ಮ್, ನೀವು ಹೇಳಿದ ರೀತಿ ಇದು ಬ್ಯಾಲೆನ್ಸಿಂಗ್ ಎಂಟ್ರಿ ಇದು. ಸೊ ಹಾಗಾಗಿ ಇಲ್ಲೂ ಕೂಡ 53,000 ಟೋಟಲ್ ಬರುತ್ತೆ. ಸೊ ಎರಡು ಕಡೆ ನೋಡಿದ್ರು, ಅಸೆಟ್ ಸೈಡ್ ನೋಡಿದ್ರು, ಲಯಬಿಲಿಟಿ ಅಂಡ್ ಎಕ್ವಿಟಿ ಸೈಡ್ ನೋಡಿದ್ರು 53,000 53,000 ಇದೆ. ಸೊ ಎರಡು ಕಡೆನೂ ಬ್ಯಾಲೆನ್ಸ್ ಇದೆ. ಸೊ ಅದಕ್ಕಾಗಿ ಇದನ್ನ ಬ್ಯಾಲೆನ್ಸ್ ಶೀಟ್ ಅಂತ ಕರೀತಾರೆ. ಈಗ ನಾನು ಕ್ಯಾಶ್ ಬಗ್ಗೆ ನಿಮ್ಗೆ ಮಾತಾಡ್ತೀನಿ. ಇನ್ನೊಂದು ಕ್ಯಾಶ್ ಶೀಟ್ ಬಗ್ಗೆ ಬಂದೇ ಮಾತಾಡ್ತೀನಿ ಈಗ. ಸೊ ಈಗ ಇಲ್ಲಿ ಇದು ಏನ್ PL ಏನಿದೆ, PL ಮತ್ತೆ ಕ್ಯಾಶ್ ಶೀಟ್, ನಿಮ್ದೇನಾದ್ರು ದೊಡ್ಡ ಬಿಸ್ನೆಸ್ ಆದ್ರೆ ಸಾಮಾನ್ಯವಾಗಿ PL ಮತ್ತೆ ಕ್ಯಾಶ್ ಶೀಟ್ ಎರಡೂ ಬೇರೆ ಬೇರೆ ಬರುತ್ತೆ. ಯಾಕೆ ಅಂತೇಳಿ ನಿಮ್ಗೆ ಈಗ ಇಲ್ಲಿ ನಾನು ಸುಲಭವಾಗಿ ನಿಮ್ಗೆ ವಿವರಣೆ ಮಾಡ್ತೀನಿ. ಸೇಲ್ಸ್ ಇಂದ ನಿಮ್ಗೆ ಇಲ್ಲಿ ರೆವೆನ್ಯೂ ನಿಮ್ಗೆ ಗೊತ್ತಿರೋ ಹಾಗೆ 5,000 ರೂಪಾಯಿ ಇತ್ತು. ಆದ್ರೆ ನೀವು ಬರೀ 4,000 ರೂಪಾಯಿ ಮಾತ್ರ ನಿಮ್ಗೆ ಬಂತು. ಇನ್ನೊಬ್ರು ಯಾರೋ 1,000 ಕೊಟ್ಟಿಲ್ಲ ನಿಮ್ಗೆ, ಇನ್ನೂ ಉಳಿಸ್ಕೊಂಡಿದ್ದಾರೆ. ಸೊ ಬರೀ ಆ 4,000 ನಿಮ್ಗೆ ಕ್ಯಾಶ್ ಇನ್ ಆಗಿದ್ದು.
SG ಇಲ್ಲಿ ನಾನು PL ಅಲ್ಲಿ 5,000 ರೂಪಾಯಿ ಅಂತ 500 ರೂಪಾಯಿ ಅಂತ ಹಾಕಿದ್ದೀನಿ. ಆದರೆ ನೀವು ಇನ್ನ ನಿಮ್ಮ ಏನು ನಿಮ್ಮ ಅಂಗಡಿಲಿ ಕೆಲಸ ಮಾಡ್ತಾ ಇದ್ದಾನೆ ಅವ್ನಿಗೆ ಇನ್ನ ನೀವು 100 ರೂಪಾಯಿ ಸಂಬಳ ಕೊಟ್ಟಿಲ್ಲ. ಸೊ ಹಾಗಾಗಿ ಬರೀ ಇಲ್ಲಿವರೆಗೂ ಬರೀ 400 ರೂಪಾಯಿ ಮಾತ್ರ ನೀವು ಖರ್ಚಾಗಿದೆ. ಹಾಗಾಗಿ ಅದು ಮೈನಸ್ 400 ರೂಪಾಯಿ ಕ್ಯಾಶ್ ಔಟ್ ಇದು. ಇಂಟ್ರೆಸ್ಟ್ ನಿಮ್ದೇನು ಲೋನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಇಂಟ್ರೆಸ್ಟ್ 1,000 ರೂಪಾಯಿ ಇಂಟ್ರೆಸ್ಟ್ ಬಡ್ಡಿ ಕಟ್ಟಿದ್ದೀರಾ. ಸೊ ಅದು ಮೈನಸ್ 1,000 ರೂಪಾಯಿ. ಇನ್ವೆಂಟ್ರಿ ತಗೊಂಡ್ರಿ, ತಿರ್ಗಾ ಇನ್ವೆಂಟ್ರಿ 500 ರೂಪಾಯಿಗೆ ತಗೊಂಡಿದ್ದೀರಾ, ಅದು ಇಲ್ಲಿ ಹೋಗಿದೆ. ಆ 500 ರೂಪಾಯಿ ಕ್ಯಾಶ್ ಔಟ್ ಆಯ್ತು ತಿರ್ಗಾ. ಸೊ ಈ ಎಲ್ಲಾನು ಸೇರಿಸಿದ್ರೆ ನಿಮ್ದು 2,100 ರೂಪಾಯಿ ಕ್ಯಾಶ್ ಇನ್ ಆಗಿದೆ, ನಿಮ್ಮ ಹತ್ರ ಬಂದಿದೆ. ಬಟ್ ಆದ್ರೆ ನೀವು ಇನ್ನ ಬೇರೆ ಬೇರೆ ಏನೇನೋ ಕಟ್ಟಿಲ್ಲ ಮಾಡಿಲ್ಲ. ಸೊ ಹಾಗಾಗಿ ಇಷ್ಟು 2,000 ರೂಪಾಯಿ ನಿಮ್ಮ ಹತ್ರ ಕ್ಯಾಶ್ ನಿಮ್ಮ ಜೇಬಲ್ಲಿ ಹೋಗಿದ್ರು ಇನ್ನ ನೀವು 1,600 ರೂಪಾಯಿ ಏನಕ್ಕೋ ಕಟ್ಟಬೇಕು. ಸೊ ಓವರ್ ಆಲ್ ನಿಮ್ಮ ದುಡ್ಡು, ನಿಮ್ಮ ಹಣ ನೀವೇನಾರು ಮಾಡ್ಕೊಬೋದು ಅನ್ನೋದು ಬರೀ 500 ರೂಪಾಯಿ. ಆದ್ರೆ ನಿಮ್ಮ ಹತ್ರ ಕ್ಯಾಶ್ 2,100 ರೂಪಾಯಿ ಇದೆ. ಅದರಲ್ಲಿ ಇನ್ನೂ ಎಷ್ಟೆಷ್ಟು ಬಿಲ್ ಕಟ್ಟಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಏನೇನು ಆಳುಮುಳು ಕಡ್ಡಿ ಕಸಗಳಿದ್ದಾವೆ. ಸೊ ಈ ಒಂದು ಮೂರು ಸ್ಟೇಟ್ಮೆಂಟ್ ನಾನೇನು ನಿಮಗೆ ಈ ವಿಡಿಯೋದಲ್ಲಿ ಮಾತಾಡಿದೆ, ಇದು ಬಂದು 3 FINANCIAL STATEMENTS ಅಂತೇಳಿ ತುಂಬಾನೇ ಇಂಪಾರ್ಟೆಂಟು, ತುಂಬಾನೇ ಬೇಸಿಕ್ ಕಾನ್ಸೆಪ್ಟ್ ಇದು. ನಾನು ತುಂಬಾನೇ ಸುಲಭವಾದ ಉದಾಹರಣೆ ತಗೊಂಡು ನಿಮಗೆ ವಿವರಣೆ ಮಾಡಿದ್ದೀನಿ. ಆದರೆ ನೀವು ಈ ದೊಡ್ಡ ದೊಡ್ಡ ಕಂಪ್ನಿಗಳು, ಗೂಗಲ್ ಇರ್ಬೋದು, ಆಪಲ್ ಇರ್ಬೋದು, ಟೊಯೋಟಾ ಇರ್ಬೋದು, ಇಲ್ಲಾಂದ್ರೆ ಹೋಂಡಾ ಇರ್ಬೋದು, ಟಾಟಾ ಕಂಪ್ನಿ ಇರ್ಬೋದು, ರಿಲಯನ್ಸ್ ಇರ್ಬೋದು, ಅವ್ರದ್ದು ಏನಾದರೂ ನೀವು 3 ಸ್ಟೇಟ್ಮೆಂಟ್ಸ್, ಈ FINANCIAL STATEMENTS ಏನಾದರೂ ಓಪನ್ ಮಾಡಿದ್ರೆ ತುಂಬಾನೇ ದೊಡ್ಡದಾಗಿರುತ್ತೆ. ಸೊ ಈ ರೀತಿ ಇದು ತುಂಬಾನೇ ಬೇಸಿಕ್ ಕಾನ್ಸೆಪ್ಟ್ ತಿಳ್ಕೊಂಡಿರ್ಬೇಕು ಅಂತೇಳಿ ನಾನು ಇಲ್ಲಿಗೆ ಈ ನನ್ನ ಏನೋ ಒಂದು ವಿಡಿಯೋ ಇದೆ, ಈ ವಿಡಿಯೋನ ಮುಗ್ಸಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಬೇಸಿಕ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಮೂಲಕ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ವಿವರಣೆ ಮಾಡಿ ನಿಮಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗ್ಸಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.